ಹಾಯ್ ಎಲ್ಲರಿಗೂ ನಮಸ್ಕಾರ. ರೇಖಾ ಅಡುಗೆ ಮನೆ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಈಗ ಮಲೆನಾಡು ಸ್ಟೈಲು ಅಕ್ಕಿ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ. ಇದು ಉಬ್ಬಿದ ರೊಟ್ಟಿ, ಉಕ್ಕರಿಸಿದ ಅಕ್ಕಿ ರೊಟ್ಟಿ ಅಂತಲೂ ಹೇಳ್ತಾರೆ. ಇದಕ್ಕೆ ನಾನಿಲ್ಲಿ ಒಂದು ಗ್ಲಾಸಿನ ಅಳತೆಯಲ್ಲಿ ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಈ ಗ್ಲಾಸಿನ ಅಳತೆಯಲ್ಲಿ ಅಕ್ಕಿ ಹಿಟ್ಟು ನೀವು ಅಂಗಡಿ ಹಿಟ್ಟಾದರೂ ತೊಗೋಬೋದು ಅಥವಾ ಮನೆಯಲ್ಲೇ ಮಾಡಿರೋ ಅಕ್ಕಿ ಹಿಟ್ಟಾದರೂ ತೊಗೊಳ್ಬೋದು. ಅದೇ ಅಳತೆಯಲ್ಲಿ ನಾನು 2 ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಅಳತೆ ಅಕ್ಕಿ ಹಿಟ್ಟಿಗೆ 2 ಗ್ಲಾಸಿನ ಅಳತೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಇದನ್ನು ಫುಲ್ಲು ಕಾಯಕ್ಕಿಡೋಣ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಉಪ್ಪು ಹಾಕ್ಬಿಡಿ, ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಇದು ಕುದೀತಾ ಇದೆ. ಈಗ ಇದಕ್ಕೆ ನಾನು ಏನು ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ ಅದನ್ನು ಪೂರ್ತಿಯಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಗಂಟೇನಾಗೋದಿಲ್ಲ, ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ಈ ರೊಟ್ಟಿ ತುಂಬ ಸಾಫ್ಟಾಗಿರುತ್ತೆ, ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಮಧ್ಯಾಹ್ನಕ್ಕೂ ಸಹ ತಿನ್ಬೋದು ಸಾಫ್ಟಾಗಿರೋದ್ರಿಂದ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ತಳ ಏನು ಹತ್ತೋದಿಲ್ಲ. ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ನೋಡಿ, ಎಲ್ಲೂ ಗಂಟಾಗೋದಿಲ್ಲ, ನೀಟಾಗಿ ಮಿಕ್ಸ್ ಆಗುತ್ತೆ ಅಕ್ಕಿ ಹಿಟ್ಟು. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಆಫ್ ಮಾಡಿ ಇಡ್ತಾ ಇದ್ದೀನಿ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಬಿಸಿ ನಮಗೆ ಆರಬೇಕು, ತಣ್ಣಕ್ಕಾಗಕ್ಕೆ ಬಿಡೋಣ. ಬೆಚ್ಚಗಿರೋವಾಗ ನಾವು ಇದಕ್ಕೆ ಬೇರೆ ಹಿಟ್ಟು ಸೇರಿಸಿ ಕಲಸ್ಕೊಡ್ಬೇಕು. ಈಗ ನೋಡಿ ಬೆಚ್ಚಕ್ಕಾಗಿದೆ. ಇದಕ್ಕೆ ನಾನು ಕೈಯಲ್ಲಿ ಮುಟ್ಟೋಷ್ಟು ಬಿಸಿ ಇದ್ದರೆ ಸಾಕು, ತುಂಬ ಬಿಸಿ ಇದ್ದರೆ ಬೆರ್ಸೋಕ್ಕಾಗೋದಿಲ್ಲ. ಈಗ ಒಂದು ಲೋಟ ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ನಲ್ಲ ಅದೇ ಗ್ಲಾಸಿನ ಅಳತೆಯಲ್ಲಿ ಅರ್ಧ ಲೋಟದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ನೋಡಿ ಹಾಕ್ಕೊಳ್ಳಿ, ನಿಮ್ಮ ಕನ್ಸಿಸ್ಟೆನ್ಸಿ ಹೇಗೆ ಬೇಕಾಗೆ. ತುಂಬ ಗಟ್ಟಿಯಾಗಿ ಸಹ ಕಲಸ್ಬಿಡಿ. ನಾವು ಈ ಥರ ಹಿಟ್ಟನ್ನ ಹಸಿ ಹಿಟ್ಟು ಮತ್ತೆ ಸೇರಿಸಿ ಕಲಸೋದ್ರಿಂದ ಚೆನ್ನಾಗಾಗುತ್ತೆ ರೊಟ್ಟಿಗಳು. ನೀವೇನು ಮಲೆನಾಡು ಸ್ಟೈಲಲ್ಲಿ ತಿಂತೀರಲ್ಲ ರೊಟ್ಟಿ ಅದೇ ಥರ ಇರುತ್ತೆ. ಬರೀ ಹಿಟ್ಟು ಬೇಯಿಸಿ ಅದನ್ನೇ ಮಾಡೋದ್ರಿಂದ ರೊಟ್ಟಿ ಸ್ವಲ್ಪ ಹಾರ್ಡ್ ಬರುತ್ತೆ. ಈಗ ನೋಡಿ, ಇಲ್ಲಿ ಚಪಾತಿ ಹಿಟ್ಟಿನ ಥರ ಹದಕ್ಕೆ ಕಲಸ್ಕೋಬೇಕು. ಇದನ್ನೀಗ ಚೆನ್ನಾಗಿ ಕಲಸಿ ಹಾಗೆ ಬಿಡೋಣ. ಬೆರೆಸ್ಬೇಕಾದ್ರೆ ಕೈ ಗಂಟುತ್ತೆ, ಮತ್ತು ಬೆರೆಸಿದಾದ ನಂತರ ಏನು ಕೈ ಗಂಟೋದಿಲ್ಲ. ಇದಕ್ಕೆ ಎಣ್ಣೆ ಬೇಕಾಗೋದಿಲ್ಲ, ತುಪ್ಪ ಎಣ್ಣೆ ಏನೂ ಬೇಕಾಗೋದಿಲ್ಲ ಕಲಸೋದಕ್ಕೆ.
ಈಗ ನೋಡಿ, ಹಿಟ್ಟು ನನಗೆ ರೆಡಿಯಾಗಿದೆ. ಈ ಹದಕ್ಕೆ ಕಲಸಿಟ್ಕೊಂಡ್ರೆ ಆಯಿತು. ಈಗಿದು ರೆಡಿ ಆಗ್ತಾ ಇದೆ ಹಿಟ್ಟು. ಇದನ್ನು ನಾನೀಗ ಎಷ್ಟು ಬೇಕಷ್ಟು ಉಂಡೆ ಮಾಡಿ ಇಟ್ಕೊಳ್ತೀನಿ. ಚಪಾತಿ ಹಿಟ್ಟು ಎಷ್ಟು ತಗೋತೀವಿ ಒಂದು ಚಪಾತಿಗೆ ಆ ಥರ ಉಂಡೆ ಮಾಡಿ ತೊಗೊಂಡ್ರೆ ಆಯಿತು. ಎಲ್ಲನೂ ಉಂಡೆ ಮಾಡಿ ಇಟ್ಕೊಂಡು ಮತ್ತು ಈಗ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ರೊಟ್ಟಿ ಮಾಡೋದಕ್ಕೆ ಹೋಳಿಗೆ ಶೀಟ್ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಎಣ್ಣೆ ಶೀಟ್ ಬರುತ್ತಲ್ಲ, ಎಣ್ಣೆದು ಕವರು, ಎಣ್ಣೆ ಖಾಲಿ ಮಾಡಿದ ನಂತರ ಆ ಶೀಟ್ನಲ್ಲಿ ಸಹ ಮಾಡ್ಕೊಳ್ಬೋದು. ಈಗಿಲ್ಲಿ ನಾನು ಒಂದೇ ಒಂದು ಡ್ರಾಪ್ನಷ್ಟು ಎಣ್ಣೆ ತೊಗೊಂಡು ಪೇಪರ್ಗೆ ಹಚ್ಚಿಟ್ಕೊಂಡಿದ್ದೀನಿ, ಹೋಳಿಗೆ ಪೇಪರ್ಗೆ. ಇದ್ರ ಮೇಲೆ ರೊಟ್ಟಿ ಇಟ್ಟು ಈ ಥರನೇ ನೀವು ಕೈಯಲ್ಲಿ ತಟ್ಟಿ ಮಾಡೋದಾದರೆ ತಟ್ಟಿ ಮಾಡ್ಬೋದು. ನಾನಿವತ್ತು ಬೇರೆ ಥರ ತೋರಿಸ್ತೀನಿ. ಈಗ ಇನ್ನೊಂದು ಹೋಳಿಗೆ ಶೀಟ್ನ ಇದ್ರ ಮೇಲೆ ಹಾಕಿ ಇದಕ್ಕೆ ನಾನು ಚಪಾತಿ ಮಣೆ ಇರುತ್ತಲ್ಲ ಅದನ್ನು ಈ ಥರ ಉಲ್ಟಾ ಹಾಕಿ ಇದನ್ನು ನಾನು ಪ್ರೆಸ್ ಮಾಡಿಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ರೊಟ್ಟಿ ಪ್ರೆಸರ್ ಇತ್ತಂದರೆ ಈ ಥರ ಎಲ್ಲಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಕೈಯಲ್ಲೇನೆ ಈ ಥರ ಪ್ರೆಸ್ ಮಾಡಿಕೊಡ್ತಾ ಇದ್ದೀನಿ. ಒಂದೇ ಶೇಪ್ನಲ್ಲಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನಿಮಗೆ ರೊಟ್ಟಿ ಏನಾದರೂ ಹಿಟ್ಟು ಒಂದು ಕಡೆ ದಪ್ಪ ಇದೆ ಅಂತಂದರೆ ಮತ್ತೆ ಇದೇ ಥರನೇ ಮಾಡಿ ಪ್ರೆಸ್ ಮಾಡಿ ಇಟ್ಕೊಳ್ಬೋದು. ಈಗ ನೋಡಿ, ರೊಟ್ಟಿ ರೆಡಿ ಆಗಿದೆ. ಇದನ್ನು ನಾನು ಈ ಥರ ಕೈಗೆ ತಗೊಂಡು ಹಂಚಿನ ಮೇಲೆ ಹಾಕ್ಕೊಳ್ಳೋದು. ಆ ಕೆಳಗಡೆ ಇರೋದು ತವಾ ಮೇಲೆ ಹಾಗೆ ಕೆಳಗಡೆನೆ ಬರಬೇಕು, ತಿರುಗಿಸಿ ಹಾಕಕ್ಕೆ ಹೋಗ್ಬಿಡಿ. ಇದಕ್ಕೀಗ ಎಣ್ಣೆ ಏನೂ ಹಚ್ಚೋದು ಬೇಡ, ಹಾಗೇನೆ ಬೇಯಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಟೊಮೆಟೊ ಗೊಜ್ಜಂತೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಕಾಯಿ ಚಟ್ನಿ, ಟೊಮೆಟೊ ಗೊಜ್ಜು ಅಥವಾ ಮಸಾಲೆ ಸಾಂಬಾರುಗಳು, ಗೀ ರೋಸ್ಟ್, ಚಿಕನ್ ಗ್ರೇವಿ ಇಂಥದ್ದೆಲ್ಲ ತುಂಬ ಚೆನ್ನಾಗಾಗುತ್ತೆ. ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಈಗ ರೊಟ್ಟಿ ರೆಡಿ ಇದೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು, ರೊಟ್ಟಿ ರೆಡಿ ಇದೆ. ಇವತ್ತು ನಾನು ಇದ್ಕಿನ ಬೇಳೆ ಸಾಂಬಾರು ಮತ್ತು ಚಟ್ನಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.